ಬಳಿ, ಪಿನ್ನು, ರಬ್ಬರ್, ಬಿಂದಿ, ಬನ್ನಿ ಬನ್ನಿ, 10 ರೂಪಾಯಿ, ಬನ್ನಿ ಬನ್ನಿ.
ಲಕ್ಷ್ಮಿ, ಪಿನ್ನು ರಬ್ಬರು ಬಳಿ ಬಂದಾವಂತ ನೋಡ್ಕೊಂಡು ಬರೋಣ ನಡಿ. ಐತ್ರಿ ಅತ್ತೆರ, ನೀವು ನಡೀರಿ, ನಾನು ಬಂದೆ. ತಗೋ ಸವಿತಾ, ಪಿನ್ನು ರಬ್ಬರು ಎಲ್ಲ ಏನು ತಗೊಂಡ್ರು 10 ರೂಪಾಯಿ ಅಂತೆ. ತಗೋ ತಗೋ. ನೀನು ತಗೊಂಡು ಏನು ರಂಗಕ್ಕ? ಇಲ್ಲ ಸವಿತಾ, ನಾನು ಇವಾಗ ತಾನೇ ಬಂದೆ. ಯಾವ ತಗೊಂಡ್ರು 10 ರೂಪಾಯ? ಹಾಗಾದರೆ ತೋರಿಸು, ತಗೋತೀವಿ.
ನೋಡಿ, ಎಲ್ಲ ಇಲ್ಲೇ ಇದಾವ, ಯಾವ ಬೇಕು ಅದನ್ನು ತಕೊಳ್ಳಿ.
ಅರೆ, ರಬ್ಬರು ಪಿನ್ನು ಬಂದಿದ್ದವ, ನನಗೆ ಒಬ್ರು ಕರೀಲೇ ಇಲ್ಲ. ಎಲ್ಲ ನೀವೇ ನೀವೇ ನೋಡ್ತಾ ಇದ್ದೀರಾ. ನಮಗೂ ಯಾರು ಕರೆದಿಲ್ಲ, ಅವನು ಕೂಗಿದ್ ಕೇಳಿ ಬಂದೀವಿ. ಹೌದಾ, ಒಳ್ಳೇದಾಯ್ತು ಬಂದು. ನಮ್ದುಗೆ ರಬ್ಬರು ಆಗಿತ್ತು. ಅರೆ ಭಯ್ಯ, ನಮ್ದುಗೆ ಕಲರ್ ಕಲರ್ ರಬ್ಬರ್ ತೋರಿಸು.
ಎಲ್ಲ ಇಲ್ಲೇ ಅದಾವ್ರಿ, ಏನು ಬೇಕು ಎಲ್ಲ 10 ರೂಪಾಯಿಗೆ ಅದಾವ, ಬೇಗ ಬೇಗ ತಗೊಳ್ಳಿ.
ನೋಡಿ ಸವಿತಂದು ಅಕ್ಕ, ನನಗೆ ಚೆನ್ನಾಗಿರುವ ಬಣ್ಣ ಬಣ್ಣದ ರಬ್ಬರ್ ನೋಡಿ. ಯಾಕೆ ಸವಿತಾ, ನೀನು ತಗೊಳಲ್ವಾ? ಇಲ್ಲ, ಪೇಟೆಗೆ 5 ರೂಪಾಯಿ ರಬ್ಬರು, ಇಲ್ಲಿ 10 ರೂಪಾಯಿ ಅಂತ ಹೇಳತ್ತಾರ. ನಾನು ತಗೊಳ್ಳಲ್ಲ, ಬೇಕಾದ್ರೆ ನೀವು ತಗೊಳ್ಳಿ. ನೀನೆಲ್ಲಿ ನೋಡಿದೀಯಾ 5 ರೂಪಾಯಿ ಅಂತ ಹೇಳ್ತಾ ಇದೀಯಾ? ಪೇಟೆಗೆ ಹೋಗಿದ್ದೀನಲ್ಲ, ಆವಾಗ ಕೇಳೀನಿ, ನಾನು ಅಲ್ಲೇ ಹೋಗಿ ತಗೋತೀನಿ. ಹಾಗಾದರೆ ನಂಗೂ ಬೇಡ ಅತ್ತೆ.
ಏನ್ರಿ ನೀವು ತಗೊಳ್ತಾ ಇರುವ ಹೆಣ್ಮಕ್ಳಿಗೂ ಎಲ್ಲ 5 ರೂಪಾಯಿ ರಬ್ಬರ್ ಇದಾವಂತ ಹೇಳ್ತಾ ಇದ್ದೀರಾ?
ಅಯ್ಯೋ ನೀನೊಬ್ಬ, ನಾನೇನು ಬೇಡ ಅಂದಿನ ಅವರಿಗೆ, ನಾನು ತಗೊಳ್ಳಲ್ಲ ಅಂತ ಹೇಳ್ದೆ ಅಷ್ಟೇ. ಏ ಸವಿತಾ, ಬೇಕಾದರೆ ಕಡಿಮೆ ಮಾಡಿ ಕೊಡು ಅಂತ ಕೇಳು. ಸುಮ್ಮನೆ ಆ ಅಂಗಡಿಯವನಿಗೆ ಯಾಕೆ ಬೇಜಾರು ಮಾಡ್ತೀಯಾ?
ಹೌದಮ್ಮ, ಬೇಕಾದರೆ ಕಡಿಮೆ ಮಾಡಿ ಅಂತ ಹೇಳಿ, ಅದು ಬಿಟ್ಟು ಅಲ್ಲಿ 5 ರೂಪಾಯಿ ಅದು ಇದು ಅಂತ ಯಾಕೆ ಹೇಳ್ತಾ ಇದ್ದೀರಾ? ಇಷ್ಟು ಬಿಸಿಲ್ದಾಗ ಓಡಾಡ್ತಾ ಬಂದೀನಿ, ಏನೋ ವ್ಯಾಪಾರ ಆಕೈತಿ ಅಂತ ಬಂದೀನಿ, ಅದು ಬಿಟ್ಟು ತಗೊಳ್ತಾ ಇರೋರ ಮುಂದೆ ಹೀಗೆ ಹೇಳೋದಾ ನೀವು?
ಹೋಗ್ಲಿ ಬಿಡು, ಕಡಿಮೆ ಮಾಡಿ ಕೊಡು ನೀನು.
ಆಗಲ್ಲ, ನಾನು ತಂದಿರುವ ರಬ್ಬರ್ ಕ್ವಾಲಿಟಿನೇ ಬೇರೆ, ಅವರು ಹೇಳ್ತಾ ಇರುವ ರಬ್ಬರು ಬೇರೆ.
ಸುಮ್ಮನೆ ತಗೋ ಲಕ್ಷ್ಮಿ, ನಾನು ನೋಡಿನಿ ಸವಿತಾ ಜೊತೆ ಪೇಟೆಗೆ ಹೋದಾಗ ಅವರು ಹೇಳ್ತಾ ಇರುವ ರಬ್ಬರೇ ಬೇರೆ, ಇವು ಚಂದಾಗಿ ಅದಾವ, ಅವರು ಮಾತು ಕೇಳಬೇಡಿ ನೀವು. ಹೌದಾ ಫಾತಿಮಕ್ಕ, ಹಾಗಾದರೆ ನಾವು ನೀವು ತಗೊಳ್ಳೋಣ. ಇವರೊಂದು 5 ರೂಪಾಯಿ ಕಡಿಮೆ ಸಿಗುತ್ತೆ ಅಂತ ಅನ್ಕೊಂಡ್ರೆ ಸುಮ್ಮನೆ ಕೂರಲ್ಲ, ಅವನು ಕೇಳ್ದಷ್ಟೇ ದುಡ್ಡು ಕೊಡ್ತಾವ್ರೆ. 5 ರೂಪಾಯಿ ಇದ್ರೂ ಉಳಿತಿತ್ತು. ಸುಮ್ಮನೆ ತಗೊಳ್ಳಿ ಸವಿತಂದಕ್ಕ, ನಿಮ್ದು ಎಲ್ಲಿ ಹೋದ್ರು ಜಿಪ್ಪಣತನ ಮಾಡ್ತೀರಿ. ಸವಿತಾ, ಎಲ್ಲ ಒಂದೇ ಥರ ಕ್ವಾಲಿಟಿ ಇರಲ್ಲ, ಸುಮ್ಮನೆ ತಕೋ. ಬಡವರಿಗೆ ಹಾಗೆ ಮಾಡಬಾರ್ದು. ಅಷ್ಟೊಂದು ಬಿಸಿಲಾಗ ಬಂದಾರ, ಏನೋ ವ್ಯಾಪಾರ ಆಕೈತಿ ಅಂತ ಬಂದಾರ. ಹೀಗೆ ಹೇರ್ಪಿನ ಮತ್ತು ರಬ್ಬರು ಕೊಡಿ.
ಎಲ್ಲ ಇಲ್ಲೇ ಇದ್ದಾವ, ನಿಮಗೆ ಯಾವ ಕಲರ್ ಬೇಕು ಅದನ್ನೇ ತಗೊಳ್ಳಿ.
10 ರೂಪಾಯಿಗೆ ಇನ್ನೂ ಕಡಿಮೆ ಮಾಡು ಅಂತೀರಾ? ತಗೊಳ್ಳಿ ತಗೊಳ್ಳಿ.
ಹೌದು ನೋಡಿ ಅಮ್ಮ, ನಾನು ಇಷ್ಟು ಕಡಿಮೆ ಬೆಲೆಗೆ ತಂದು ಊರೂರಿಗೆ ತಿರುಗಿ ಮಾರ್ತಾ ಇದ್ದೀನಿ, ಆದರೂ ಹೀಗೆ ಮಾತಾಡ್ತಾರೆ ಜನ.
ಹೋಗ್ಲಿ, ಎಲ್ರೂ ಒಂದೇ ಥರ ಇರಲ್ಲ.
ತಗೊಳ್ಳಿ ಬೇಗ ಬೇಗ, ನಾನು ಇನ್ನು ಮುಂದೆ ಹೋಗಬೇಕು.
ಏನು ರಂಗಕ್ಕ, ನೀವು ಏನು ಬಂದರೂ ರೇಟು ಕಡಿಮೆ ಮಾಡಲ್ಲ, ಯಾವಾಗಲೂ ಹೀಗೆ ಮಾಡ್ತೀರಾ? ಇರೋದೇ 10 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ, ಎಲ್ಲ ಕಡೆ ಅದೇ ರೇಟು, ಮತ್ತೆ ಏನು ಕಡಿಮೆ ಮಾಡಬೇಕು ನಿನಗೆ? ಅರೆ, ನಮ್ದುಗೆ 4 ರಬ್ಬರು ಹೇರ್ಪಿನ್ನು ಕೊಡಿ. ಬೇಕಾದರೆ ತಕೋ ಸವಿತಾ, ಇಲ್ಲಾಂದರೆ ಸುಮ್ಮನೆ ಇರು. ಹೌದು, ಏನು ಬಂದರು ಹೀಗೆ ಮಾಡ್ತೀಯ ರಂಗಕ್ಕ ನೀನು? ಸುಮ್ಮನೆ 5 ರೂಪಾಯಿ ಆದರೂ ಉಳಿತಿತ್ತು. ಸವಿತಂದಕ್ಕ, ಇವಾಗಾದರೂ ಸ್ವಲ್ಪ ಸುಮ್ಮನೆ ಇರ್ರಿ. ಸವಿತಾ, ಎಲ್ಲಿ ಹೋದ್ರು ನಿನ್ ಜಿಪುಣ್ತನ ಮಾತ್ರ ಬಿಡಲ್ಲ ನೋಡು. ಅಷ್ಟೊಂದು ಬಿಸಿಲಾಗ ಬಂದು ವ್ಯಾಪಾರ ಮಾಡ್ತಾ ಇದ್ದಾನೆ ಕಡಿಮೆ ರೇಟಿಗೆ. ಮತ್ತೆ ಪೇಟೆಗೆ ಹೋದರೆ ಅವರು ಕೇಳಿದಷ್ಟು ಕೊಟ್ಟು ಬರ್ತೀಯ, ಆದರೆ ಇವನಿಗೆ ಮಾತ್ರ ಕಡಿಮೆ ಮಾಡುವಂತ ಕೇಳ್ತಾ ಇದೀಯಾ? ಸರಿ, ಹಾಗಾದರೆ ನಾನು ತಗೊಳ್ತೀನಿ. ಸರಿ, ಎಲ್ಲರೂ ಬೇಗ ಬೇಗ ತಗೊಳ್ಳಿ, ಅವನು ಮುಂದೆ ಹೋಗಬೇಕು.